ಹೆಲೋ ಫ್ರೆಂಡ್ಸ್, ನಾವು ಇವತ್ತು ಎನ್ವಿರಾನ್ಮೆಂಟಲ್ ಸೈನ್ಸ್ ಅಂದರೆ ಪರಿಸರ ಅಧ್ಯಯನ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ 121 ಕ್ರಮ ಸಂಖ್ಯೆ. 150 ದ್ರವ್ಯರಾಶಿ ಉಳ್ಳ ಚೆಂಡನ್ನು ಬ್ಯಾಟಿನಿಂದ ಹೊಡೆದಾಗ ಅದು 3 ಮೀಟರ್ ಪರ್ ಸೆಕೆಂಡ್ ಜವದೊಂದಿಗೆ ಚಲಿಸುತ್ತದೆ. ಹಾಗಾದರೆ ಚೆಂಡಿನ ಆವೇಗ? ಒಂದನೇ ಆಪ್ಷನ್ಸ್ 0.45 kg meter per second, ಎರಡನೇದು 4.5 kg meter per second, ಮೂರನೇದು 450 kg meter per second, ನಾಲ್ಕನೇದು 45 kg meter per second. So ಇದಕ್ಕೆ ಸರಿಯಾದ ಉತ್ತರ ಮೊದಲನೇ options 0.45 kg meter per second. Next question, 122ನೇ ಪ್ರಶ್ನೆ ಸಂಖ್ಯೆ. ಕಾರ್ಪೆಟ್ನಲ್ಲಿರುವ ಧೂಳಿನ ಕಣಗಳನ್ನು ಕಾರ್ಪೆಟ್ ಬಡಿಯುವ ಮೂಲಕ ತೆಗೆಯಲಾಗುತ್ತದೆ. ಇಲ್ಲಿ ಬಳಸಲಾಗುವ ಭೌತಶಾಸ್ತ್ರದ ನಿಯಮ. ಮೊದಲನೇದು ನ್ಯೂಟನ್ನ ವಿಶ್ವ ಗುರುತ್ವ ನಿಯಮ, ಎರಡನೇದು ನ್ಯೂಟನ್ನ ಚಲನೆ ಮೂರನೇ ನಿಯಮ, ನ್ಯೂಟನ್ನ ಚಲನೆಯ ಎರಡನೇ ನಿಯಮ, ನ್ಯೂಟನ್ನ ಚಲನೆ ಮೊದಲನೇ ನಿಯಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ನೆಕ್ಸ್ಟ್ ಕ್ವಶನ್, 123ನೇ ಪ್ರಶ್ನೆ. 2 kg ದ್ರವ್ಯರಾಶಿ ಉಳ್ಳ ವಸ್ತುವು ಭೂಮಿಯ ಕಡೆಗೆ ಆಕರ್ಷಿಸಲ್ಪಡುವ ಬಲ. ಮೊದಲನೇ ಆಪ್ಷನ್ಸ್ 19.6 N, ಎರಡನೇದು 9.8 N, ಮೂರನೇದು 1.96 N, ನಾಲ್ಕನೇದು 0.196 N. So ಇದಕ್ಕೆ ಸರಿಯಾದ ಉತ್ತರ ಮೊದಲನೇದು. ನೆಕ್ಸ್ಟ್ ಕ್ವಶನ್, 124ನೇ ಪ್ರಶ್ನೆ. ಒಬ್ಬ ಬಾಲಕನು 10 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತಿರುವ ಮೇರಿಗೋ ರೌಂಡ್ನಲ್ಲಿ ಸವಾರಿ ಮಾಡುತ್ತಿದ್ದಾನೆಂದರೆ ಬಾಲಕನು ಫಸ್ಟ್ನೇ ಆಪ್ಷನ್ಸ್ ನಿಶ್ಚಲ ಸ್ಥಿತಿಯಲ್ಲಿದ್ದಾನೆ, ಎರಡನೇದು ವೇಗೋತ್ಕರ್ಷವಿಲ್ಲದೆ ಚಲಿಸುತ್ತಿದ್ದಾನೆ, ಮೂರನೇದು ವೇಗೋತ್ಕರ್ಷದೊಂದಿಗೆ ಚಲಿಸುತ್ತಿದ್ದಾನೆ, ನಾಲ್ಕನೇದು ಏಕರೂಪ ಜವದೊಂದಿಗೆ ಚಲಿಸುತ್ತಿದ್ದಾನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೆಕ್ಸ್ಟ್ ಕ್ವಶನ್, ಬೆಳಕಿನ ಪ್ರತಿಫಲನಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಒಂದನೇದು, ಪತನ ಬೆಳಕಿಗಿಂತ ಪ್ರತಿಫಲಿತ ಬೆಳಕು ಹೆಚ್ಚು ಪ್ರಕಾಶಮಾನವಾಗಿರುತ್ತದೆ. ಎರಡನೇದು, ಪ್ರತಿಫಲಿತ ಬೆಳಕು 7 ಬಣ್ಣಗಳಾಗಿ ವಿಭಜನೆ ಹೊಂದುತ್ತದೆ. ಮೂರನೇದು, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ನಾಲ್ಕನೇದು, ಪ್ರತಿಫಲಿತ ಬೆಳಕು ಲಂಬದ ಕಡೆಗೆ ಬಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3.
ನೆಕ್ಸ್ಟ್ ಕ್ವಶನ್, ವಿದ್ಯುದಾವೇಶದ ಮೂಲಮಾನ. ಒಂದನೇದು ಆಂಪಿಯರ್, ಎರಡನೇದು ವೋಲ್ಟ್, ಮೂರನೇದು ಕೂಲಂ, ನಾಲ್ಕನೇದು ಓಮ್. ಸೊ ಇದಕ್ಕೆ ಸರಿಯಾದ ಉತ್ತರ ಥರ್ಡ್ ಒನ್. 127ನೇ ಪ್ರಶ್ನೆ, ಗೃಹ ಬಳಕೆಯಲ್ಲಿ ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಲು ನಾವು ಬಳಸುವ ಗೃಹೋಪಕರಣಗಳು. ಮೊದಲನೇದು, ಯಾವುದು ಕಡಿಮೆ ಶಕ್ತಿಯನ್ನು ಸೆಳೆಯುತ್ತದೆ? ಎರಡನೇದು, ಯಾವುದು ಕಡಿಮೆ ಶಾಖವನ್ನು ಉತ್ಪತ್ತಿ ಮಾಡುತ್ತದೆ? ಮೂರನೇದು, ಯಾವುದು ಅಧಿಕ ವೋಲ್ಟೇಜ್ನಲ್ಲಿ ಕೆಲಸ ಮಾಡುತ್ತದೆ? ನಾಲ್ಕನೇದು, ಯಾವುದು ಹೆಚ್ಚು ವಿದ್ಯುತ್ತನ್ನು ಸೆಳೆಯುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಮೊದಲನೇ ಆಪ್ಷನ್. ನೆಕ್ಸ್ಟ್ ಕ್ವಶನ್, ಒಬ್ಬ ವ್ಯಕ್ತಿಯು 40 ಸೆಂಟಿಮೀಟರ್ಗಿಂತ ಅಧಿಕ ದೂರದಲ್ಲಿರುವ ವಸ್ತುಗಳನ್ನು ಮಾತ್ರ ನೋಡಲು ಶಕ್ತನು. ಆತನ ದೋಷ ಪರಿಹಾರಕ್ಕೆ ಆತನಿಗೆ ಬಳಸಲು ಸೂಚಿಸುವ ಮಸೂರದ ಸಾಮರ್ಥ್ಯ. ಒಂದನೇ options -2.5 D, second +2.5 D, third -1.25 D, ನಾಲ್ಕನೇದು 1.5 ಡಿ. ಸೊ ಸರಿಯಾದ ಉತ್ತರ ನಾಲ್ಕನೇದು 1.5 ಡಿ. 129ನೇ ಪ್ರಶ್ನೆ, ಕೃತಕ ಪರಿಸರ ವ್ಯವಸ್ಥೆಗೆ ಉದಾಹರಣೆ. ಮೊದಲನೇದು ಅರಣ್ಯ, ಎರಡನೇದು ಸಾಗರ, ಮೂರನೇದು ಮೃಗಾಲಯ, ನಾಲ್ಕನೇದು ಹುಲ್ಲುಗಾವಲು. ಸೊ ಸರಿಯಾದ ಉತ್ತರ ಮೃಗಾಲಯ, ಆಪ್ಷನ್ ನಂಬರ್ 3. ನೆಕ್ಸ್ಟ್ ಕ್ವಶನ್, ನಾಲ್ಕನೇ ಪೋಷಣಾ ಸ್ತರದಲ್ಲಿರುವ ಶಕ್ತಿಯ ಪ್ರಮಾಣ 8 kJ ಆದರೆ ಉತ್ಪಾದಕರ ಹಂತದಲ್ಲಿ ದೊರಕುವ ಶಕ್ತಿಯ ಪ್ರಮಾಣ. ಮೊದಲನೇದು 8000 kJ, ಎರಡನೇದು 40 kJ, ಮೂರನೇದು 80 kJ, ನಾಲ್ಕನೇದು 800 kJ. So ಇದಕ್ಕೆ ಸರಿಯಾದ ಉತ್ತರ ಮೊದಲನೇದು. ನೆಕ್ಸ್ಟ್ ಕ್ವಶನ್, 131ನೇ ಪ್ರಶ್ನೆ, ವಾಯುಮಾಲಿನ್ಯದ ಮೊದಲ ದೊಡ್ಡ ದುರಂತ. ಒಂದನೇದು ನ್ಯೂಯಾರ್ಕ್ ಸ್ಮಾಗ್, ಎರಡನೇದು ಲಂಡನ್ ಸ್ಮಾಗ್, ಮೂರನೇದು ಪ್ಯಾರಿಸ್ ಸ್ಮಾಗ್, ನಾಲ್ಕನೇದು ದಿಲ್ಲಿ ಸ್ಮಾಗ್. ಸರಿಯಾದ ಉತ್ತರ ಲಂಡನ್ ಸ್ಮಾಗ್. 132ನೇ ಪ್ರಶ್ನೆ, ಅಮೃತಾದೇವಿ ಬಿಷ್ಣೋಯ್ ಈ ಮರವನ್ನು ಉಳಿಸಲು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಮೊದಲನೇದು ಆಲದ ಮರ, ಎರಡನೇದು ಶ್ರೀಗಂಧದ ಮರ, ಮೂರನೇದು ಕೇಜ್ರಿ ಮರ, ನಾಲ್ಕನೇದು ಅರಳಿ ಮರ. ಸೊ ಸರಿಯಾದ ಉತ್ತರ ಮೂರನೇದು ಕೇಜ್ರಿ ಮರ.
133ನೇ ಪ್ರಶ್ನೆ, ಜೀವನದ ಸಿಬ್ಬಂದಿ ಎಂದು ಕರೆಯಲಾಗುವ ಜೈವಿಕ ಅಣು. ಒಂದನೇದು ಲಿಪಿಡ್ಗಳು, ಎರಡನೇದು ಪ್ರೋಟೀನ್ಗಳು, ಮೂರನೇದು ವಿಟಮಿನ್ಗಳು, ನಾಲ್ಕನೇದು ಕಾರ್ಬೋಹೈಡ್ರೇಟ್ಗಳು. ಸೊ ಸರಿಯಾದ ಉತ್ತರ ನಾಲ್ಕನೇದು ಕಾರ್ಬೋಹೈಡ್ರೇಟ್ಗಳು. 134ನೇ ಪ್ರಶ್ನೆ, ದೇಹದಲ್ಲಿ ಎ ಜೀವಸತ್ವದ ಕೊರತೆಯಿಂದ ಉಂಟಾಗುವ ನ್ಯೂನತಾ ಕಾಯಿಲೆ. ಒಂದನೇದು ಸ್ಕರ್ವಿ, ಎರಡನೇದು ಬೇರಿ ಬೇರಿ, ಮೂರನೇದು ರಿಕೆಟ್ಸ್, ನಾಲ್ಕನೇದು ಇರಳುಗಣ್ಣು. ಸೊ ಸರಿಯಾದ ಉತ್ತರ 4, ಆಪ್ಷನ್ ನಂಬರ್ 4. 135ನೇ ಪ್ರಶ್ನೆ, ಹೆಚ್ಚುವರಿ ಪ್ರಮಾಣದಲ್ಲಿ ನೀರಿನಲ್ಲಿರುವ ಈ ಕೆಳಗಿನ ಯಾವ ಲವಣ ಹಲ್ಲುಗಳ ಮೇಲೆ ಹಳದಿ ಅಥವಾ ಕಂದು ಬಣ್ಣದ ಕಲೆಗಳಿಗೆ ಕಾರಣವಾಗುತ್ತದೆ? ಮೊದಲನೇದು ಬ್ರೋಮಿನ್, ಎರಡನೇದು ಕ್ಲೋರಿನ್, ಮೂರನೇದು ಫ್ಲೋರಿನ್, ನಾಲ್ಕನೇದು ಅಯೋಡಿನ್. ಸೊ ಸರಿಯಾದ ಉತ್ತರ ಮೂರನೇದು ಫ್ಲೋರಿನ್. ನೆಕ್ಸ್ಟ್ ಕ್ವಶನ್, 136ನೇ ಪ್ರಶ್ನೆ, ಕ್ವಾಶಿಯೋರ್ಕರ್ ರೋಗ ಉಂಟಾಗಲು ಕಾರಣ. ಮೊದಲನೇದು ಪ್ರೋಟೀನ್ ಕೊರತೆ, ಎರಡನೇದು ವಿಟಮಿನ್ ಕೊರತೆ, ಮೂರನೇದು ಕಾರ್ಬೋಹೈಡ್ರೇಟ್ ಕೊರತೆ, ನಾಲ್ಕನೇದು ಕೊಬ್ಬಿನ ಕೊರತೆ. ಸೊ ಸರಿಯಾದ ಉತ್ತರ ಮೊದಲನೇದು. 137ನೇ ಪ್ರಶ್ನೆ, ICBNನ ವಿಸ್ತೃತ ರೂಪ. ಮೊದಲನೇದು Indian Congress of Biological Names, ಎರಡನೇದು International Code of Botanical Nomenclature, ಮೂರನೇದು International Congress of Biological Names, ಮೂರನೇದು Indian Code of Botanical Nomenclature. So ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೆಕ್ಸ್ಟ್ ಕ್ವಶನ್, ದೇಹದಲ್ಲಿ ಅತಿ ದೊಡ್ಡ ಗ್ರಂಥಿ. ಒಂದನೇದು ಯಕೃತ್ತು, ಎರಡನೇದು ಮೇದೋಜೀರಕ ಗ್ರಂಥಿ, ಮೂರನೇದು ಗ್ಯಾಸ್ಟ್ರಿಕ್ ಗ್ರಂಥಿ, ನಾಲ್ಕನೇದು ಅಡ್ರಿನಲ್ ಗ್ರಂಥಿ. ಸರಿಯಾದ ಉತ್ತರ ಯಕೃತ್ತು, ಮೊದಲನೇ ಆಪ್ಷನ್ಸ್. ನೆಕ್ಸ್ಟ್ ಕ್ವಶನ್ 139, ಜಠರದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದ ಅನುಪಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸುವ ಕಿಣ್ವ. ಒಂದನೇದು ಪೆಟೈಲಿನ್, ಎರಡನೇದು ಟ್ರಿಪ್ಸಿನ್, ಮೂರನೇದು ಪೆಪ್ಸಿನ್, ನಾಲ್ಕನೇದು ಕೊಲಾಜನ್. ಸೊ ಸರಿಯಾದ ಉತ್ತರ ಥರ್ಡ್ ಒನ್. 140ನೇ ಪ್ರಶ್ನೆ, ಅಂಗಾಂಶಗಳಿಗೆ ಶಕ್ತಿ, ಸ್ಥಿತಿಸ್ಥಾಪಕತ್ವ ಮತ್ತು ನಮ್ಯತೆಯನ್ನು ಒದಗಿಸುವ ನಾರಿನ ಅಂಗಾಂಶ. ಒಂದನೇದು ಇಲಾಸ್ಟಿನ್, ಎರಡನೇದು ಅಡಿಪೋಸ್ ಅಂಗಾಂಶ, ಮೂರನೇದು ಇಲಾಸ್ಟಿನ್ ಮತ್ತು ಕೊಲಾಜನ್, ನಾಲ್ಕನೇದು ಏರೋಲಾರ್ ಅಂಗಾಂಶ. ಸೊ ಸರಿಯಾದ ಉತ್ತರ ಮೂರನೇದು, ಆಪ್ಷನ್ ನಂಬರ್ 3. ನೆಕ್ಸ್ಟ್ ಕ್ವಶನ್, 140ನೇ ಪ್ರಶ್ನೆ. ಲಡಾಖ್ನಲ್ಲಿರುವ ಪ್ಯೂ ಕಣಿವೆ ಈ ವಿಧದ ವಿದ್ಯುತ್ ಉತ್ಪಾದನೆಗೆ ಸೂಕ್ತವಾಗಿದೆ. ಒಂದನೇದು ಸೌರ, ಎರಡನೇದು ಭೂಗರ್ಭ ಉಷ್ಣ, ಮೂರನೇದು ಪವನ, ನಾಲ್ಕನೇದು ಜಲವಿದ್ಯುತ್. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 142ನೇ ಪ್ರಶ್ನೆ. ಒತ್ತಡ ಚಿಕಿತ್ಸೆಗಾಗಿ ಬಳಸುವ ಔಷಧಿಗಳ ವರ್ಗ. ಒಂದನೇದು ನೋವು ನಿವಾರಕ, ಎರಡನೇದು ನಂಜು ನಿರೋಧಕ, ಮೂರನೇದು ಅಲರ್ಜಿ ನಿವಾರಕ, ನಾಲ್ಕನೇದು ಖಿನ್ನತೆ ಶಮನಕಾರಿ. ಸೊ ಸರಿಯಾದ ಉತ್ತರ ಖಿನ್ನತೆ ಶಮನಕಾರಿ, ಆಪ್ಷನ್ ನಂಬರ್ 4. ನೆಕ್ಸ್ಟ್ ಕ್ವಶನ್, 143ನೇ ಪ್ರಶ್ನೆ. ನೈಸರ್ಗಿಕ ಅನಿಲ ಪೆಟ್ರೋಲ್ ಮತ್ತು ಕಲ್ಲಿದ್ದಲು ಈ ವಿಧದ ಇಂಧನದ ಗುಂಪಿಗೆ ಸೇರಿದೆ. ಒಂದನೇದು ದ್ರವ ಇಂಧನ, ಎರಡನೇದು ಪಳೆಯುಳಿಕೆ ಇಂಧನ, ಮೂರನೇದು ವಿದ್ಯುತ್ ಇಂಧನ, ನಾಲ್ಕನೇದು ಜೈವಿಕ ಇಂಧನ. ಸೊ ಸರಿಯಾದ ಉತ್ತರ ಎರಡನೇದು, ಆಪ್ಷನ್ ನಂಬರ್ 2. 144ನೇ ಪ್ರಶ್ನೆ. ಅಯೋಡೆಕ್ಸ್ನಲ್ಲಿ ಅತಿ ಹೆಚ್ಚಾಗಿ ಬಳಸಲಾಗುವ ರಾಸಾಯನಿಕ ಔಷಧ. ಒಂದನೇದು ಮಿಥೈಲ್ ಸ್ಯಾಲಿಸಿಲೇಟ್, ಎರಡನೇದು ಇಥೈಲ್ ಸ್ಯಾಲಿಸಿಲೇಟ್, ಮೂರನೇದು ಅಸಿಟೈಲ್ ಸ್ಯಾಲಿಸಿಲಿಕ್ ಆಮ್ಲ, ನಾಲ್ಕನೇದು ಎ ಹೈಡ್ರಾಕ್ಸೈಲ್ ಬೆಂಜೋಯಿಕ್ ಆಮ್ಲ. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ನೆಕ್ಸ್ಟ್ ಪ್ರಶ್ನೆ. ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಸೃಜನಾತ್ಮಕ ಅಭಿವ್ಯಕ್ತಿಗೆ ಇದು ಉದಾಹರಣೆಯಲ್ಲ. ಒಂದನೇದು ಸೃಜನಾತ್ಮಕ ಕಾದಂಬರಿಗಳ ಓದುವಿಕೆ, ಎರಡನೇದು ತೇಪೆ ಚಿತ್ರಗಾರಿಕೆ ತಯಾರಿಕೆ, ಮೂರನೇದು ಪ್ರದರ್ಶನ ಕಲೆ, ನಾಲ್ಕನೇದು ಕೈಗೊಂಬೆ ಪ್ರದರ್ಶನ. ಸೊ ಸರಿಯಾದ ಉತ್ತರ ಮೊದಲನೇದು. 146ನೇ ಪ್ರಶ್ನೆ. ಪರಿಸರ ವಿಜ್ಞಾನ ಕಲಿಕೆಯಲ್ಲಿ ವೀಕ್ಷಣೆ ಮೂಲಕ ಕಲಿಕೆಯ ಹಿಂದಿರುವ ಪ್ರಮುಖ ಪರಿಕಲ್ಪನೆ. ಮೊದಲನೇ, ತನ್ನ ಅನುಭವದ ಮೂಲಕ ಜ್ಞಾನದ ಸಂರಚನೆ ಮತ್ತು ಪುನರ್ರಚನೆ. ಎರಡನೇದು ಇತರರ ಅನುಭವದ ಮೂಲಕ ದೊರೆತ ಮಾಹಿತಿ ಸಂಗ್ರಹ. ಮೂರನೇದು ಪರಿಕಲ್ಪನೆಗಳ ಸೈದ್ಧಾಂತಿಕ ಅರ್ಥೈಸಿಕೊಳ್ಳುವಿಕೆ. ನಾಲ್ಕನೇದು ಸ್ಮೃತಿಯಿಂದ ಜ್ಞಾನದ ಪುನಃಸ್ಮರಣೆ. ಸೊ 146ನೇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1.
147ನೇ ಪ್ರಶ್ನೆ, ಪರಿಸರ ಅಧ್ಯಯನ ಬೋಧನೆಗೆ ಬಳಸುವ ಬೋಧನಾ ವಿಧಾನಗಳಲ್ಲಿ ಪ್ರಾಮುಖ್ಯತೆ ಪಡೆದಿರುವುದು? ಮೊದಲನೇದು, ವಿದ್ಯಾರ್ಥಿಗಳನ್ನು ನಿಷ್ಕ್ರಿಯ ಆಲಿಸುವಿಕೆಗೆ ಅವಕಾಶ ಒದಗಿಸುವುದು. ಎರಡನೇದು, ಶಿಕ್ಷಕರಿಗೆ ಅವರ ಇಚ್ಛೆಯಂತೆ ವಿವರಿಸುವ ಅವಕಾಶ ನೀಡುವುದು. ಮೂರನೇದು, ವಿದ್ಯಾರ್ಥಿಗಳನ್ನು ಗುಂಪಿನಲ್ಲಿ ಒಗ್ಗೂಡಿ ಕಾರ್ಯನಿರ್ವಹಿಸುವ ಅವಕಾಶ ನೀಡುವುದು. ನಾಲ್ಕನೇದು, ವಿದ್ಯಾರ್ಥಿಗಳನ್ನು ಓದುವಿಕೆಯಿಂದ ಕಲಿಯುವ ಅವಕಾಶ ನೀಡುವುದು. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. 148ನೇ ಪ್ರಶ್ನೆ, ಪರಿಸರ ಅಧ್ಯಯನ ಬೋಧನೆಯಲ್ಲಿ ನಾವು ಮೌಲ್ಯಗಳನ್ನು ಅಳವಡಿಸಬೇಕು ಏಕೆಂದರೆ? ಮೊದಲನೇ ಆಪ್ಷನ್, ಪರಿಸರ ಅಧ್ಯಯನ ಕಲಿಕೆಯು ಪ್ರಮುಖವಾಗಿ ಮಗುವಿನ ಭಾವನಾತ್ಮಕ ವಲಯದ ಮೇಲೆ ಗಮನ ಕೇಂದ್ರೀಕರಿಸುತ್ತದೆ. ಎರಡನೇದು, ಪರಿಸರ ಅಧ್ಯಯನ ಕಲಿಕೆಯು ಪ್ರಮುಖವಾಗಿ ಮಗುವಿನ ಜ್ಞಾನಾತ್ಮಕ ವಲಯದ ಮೇಲೆ ಗಮನ ಕೇಂದ್ರೀಕರಿಸುತ್ತದೆ. ಮೂರನೇದು, ಪರಿಸರ ಅಧ್ಯಯನ ಕಲಿಕೆಯು ಹೆಚ್ಚಾಗಿ ಪರಿಸರದ ಪ್ರತಿಕೂಲದ ವಿಪತ್ತುಗಳ ಮೇಲೆ ಕೇಂದ್ರೀಕರಿಸುತ್ತದೆ. ನಾಲ್ಕನೇದು, ಪರಿಸರ ಅಧ್ಯಯನ ಕಲಿಕೆಯು ಹೆಚ್ಚಾಗಿ ವೈಜ್ಞಾನಿಕ ಅಂಶಗಳ ಮೇಲೆ ಗಮನ ಕೇಂದ್ರೀಕರಿಸುತ್ತದೆ. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ನೆಕ್ಸ್ಟ್ 149ನೇ ಪ್ರಶ್ನೆ, ಪರಿಸರ ವಿಜ್ಞಾನ ಅಧ್ಯಯನದಲ್ಲಿ ಬೋಧನೆ ಕಲಿಕೆಯಲ್ಲಿ ಸಾಮಾನ್ಯವಾಗಿ ಬಳಸುವ ಪ್ರಶ್ನಾತಂತ್ರ. ಮೊದಲನೇದು, ಉತ್ತೇಜನವನ್ನು ನಿಯಮಗಳಿಗನುಸಾರವಾಗಿ ಒದಗಿಸುವುದು. ಎರಡನೇದು, ತರಗತಿಯಲ್ಲಿ ಕುತೂಹಲವನ್ನು ಉಂಟು ಮಾಡುವುದು. ಮೂರನೇದು, ತರಗತಿಯಲ್ಲಿ ಶಿಸ್ತನ್ನು ಕಾಪಾಡುವುದು. ನಾಲ್ಕನೇದು, ಬೋಧನೆ ಕಡೆಗೆ ಮಕ್ಕಳ ಅವಧಾನವನ್ನು ಸೆಳೆಯುವುದು. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೆಕ್ಸ್ಟ್ ಕ್ವಶನ್, 150ನೇ ಪ್ರಶ್ನೆ, ವಿಜ್ಞಾನ ಶಿಕ್ಷಕರು ಮಕ್ಕಳಿಗೆ ಮಾನವ ದೇಹದ ರೂಪರೇಖೆಯನ್ನು ನೀಡಿ ಅದರಲ್ಲಿ ಜೀರ್ಣಾಂಗವ್ಯೂಹವನ್ನು ರಚಿಸಲು ಸೂಚಿಸುವರು. ಈ ಪ್ರಕ್ರಿಯೆಯ ಮುಖ್ಯ ಉದ್ದೇಶ? ಮೊದಲನೇದು, ಚಿತ್ರ ರಚನಾ ಕೌಶಲ್ಯವನ್ನು ಆಧರಿಸಿ ಕಲಿಯುವವನ್ನು ಗುರುತಿಸುವುದು. ಎರಡನೇದು, ಚಿತ್ರರಚನಾ ಪ್ರಕ್ರಿಯೆಯನ್ನು ಗಮನಿಸಿ ಮೌಲ್ಯೀಕರಿಸುವುದು. ಮೂರನೇದು, ಘಟಕಾಂಶಗಳನ್ನು ಹೆಸರಿಸಿ ಚಿತ್ರದ ಮೂಲಕ ಕಲಿಯುವವರನ್ನು ಪರೀಕ್ಷಿಸುವುದು. ನಾಲ್ಕನೇದು, ಚಿತ್ರರಚನೆಯ ಮೂಲಕ ಕಲಿಯುವ ಸಂಗತಿಯ ಬಗ್ಗೆ ಹೊಂದಿರುವ ಅಂಶಗಳನ್ನು ಹೊರತೆಗೆಯುವುದು. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಸೊ ಇಲ್ಲಿಗೆ EVS ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಯಿತು. Thank you.